ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿಂದ ಪುಷ್ಯಮಾಸ ಶುರುವಾಗಿದೆ. ಇವತ್ತು ಪುಷ್ಯಮಾಸದ ಪಾಡ್ಯತಿಥಿ. ಈ ಒಂದು ಪುಷ್ಯಮಾಸದಲ್ಲಿ ಏನು ವಿಶೇಷತೆ ಅಂತಂದರೆ ನೋಡ್ರಿ, ಶಿಂಶುಮಾರ ರೂಪಿ ಪರಮಾತ್ಮನ ಚಿಂತನೆಯನ್ನು ಮಾಡಬೇಕು. ಹಾಗೆಯೇ ಶಿಂಶುಮಾರ ರೂಪಿ ಭಗವಂತನ ರಂಗೋಲಿಯನ್ನು ಸಹ ನಾವು ಹಾಕೋಬೇಕು. ಈ ಒಂದು ಪುಷ್ಯಮಾಸದ ಪಾಡ್ಯದಿಂದ ಹಿಡಿದು ಮತ್ತು ಪುಷ್ಯಮಾಸದ ಅಮಾವಾಸ್ಯೆ ತನಕನೂ ಒಂದು ತಿಂಗಳು ನಾವು ಶಿಂಶುಮಾರ ರೂಪಿ ಪರಮಾತ್ಮನ ರಂಗೋಲಿಯನ್ನು ದಿನನಿತ್ಯವಾಗಿ ಹಾಕಬೇಕು. ಈ ಒಂದು ರಂಗೋಲಿಯನ್ನು ಪುಷ್ಯಮಾಸದಲ್ಲಿ ಹಾಕೋದ್ರಿಂದ ನಮ್ಮ ದೇಹದಲ್ಲಿ ಏನಾದರೂ ವಿಷಕಾರಿ ಅಂಶ ಸೇರಿಕೊಂಡಿದ್ರೆ ಅದನ್ನು ತೊಲಗಿಸ್ತಾನೆ ಭಗವಂತ ಅಂತ ಹೇಳ್ತಾರೆ. ಈಗ ನೋಡ್ರಿ ಸ್ನೇಹಿತರೆ, ನಮ್ಮ ನಿತ್ಯ ಜೀವನದಲ್ಲಿ ಯಾವುದೋ ಒಂದಲ್ಲ ಒಂದು ರೀತಿಯ ಪದಾರ್ಥದಿಂದ ನಮ್ಮ ದೇಹದೊಳಗೆ ವಿಷದ ಅಂಶ ಸೇರಿಕೊಂಡಿರುತ್ತೆ ಅಲ್ವಾ? ಈಗ ಯಾವುದು ಶುದ್ಧತೆ ಇಲ್ಲ ಅಂತ ನೋಡ್ತಾ ಇರ್ತೀವಿ. ಒಂದು ಚೂರಾದರೂ ವಿಷಕಾರಿ ಅಂಶ ನಮ್ಮ ದೇಹಕ್ಕೆ ಸೇರೇ ಸೇರುತ್ತೆ. ಹಾಗೆ ಸೇರಿರುವಂತಹ ವಿಷವನ್ನು ಶಿಂಶುಮಾರ ರೂಪಿ ಪರಮಾತ್ಮ ತೊಲಗಿಸ್ತಾನೆ ಅಂತ. ಹಾಗಾಗಿ ಈ ಒಂದು ಪುಷ್ಯಮಾಸದಲ್ಲಿ ಒಂದು ತಿಂಗಳು ಶಿಂಶುಮಾರ ರೂಪಿ ಪರಮಾತ್ಮನ ರಂಗೋಲಿಯನ್ನು ಹಾಕೋಬೇಕು. ಈಗಾಗಲೇ ರಂಗೋಲಿ ಹೇಗೆ ಹಾಕೋದು ಅಂತ ನಿಮಗೆಲ್ಲ ತೋರಿಸ್ಕೊಟ್ಟಿದ್ದೀನಿ. ಅದರ ಲಿಂಕನ್ನು ಶೇರ್ ಮಾಡ್ತೀನಂತೆ. ಈಗಾಗಲೇ ಪೋಸ್ಟ್ನಲ್ಲಿ ಸಹ ನಿನ್ನೆ ರಾತ್ರಿ ನಾನು ಹಾಕಿದ್ದೆ, ಇವತ್ತಿಂದ ರಂಗೋಲಿ ಹಾಕೋಬೇಕು ಅಂತ. ಎಷ್ಟು ಜನ ನೋಡಿದ್ದೀರೋ ಗೊತ್ತಿಲ್ಲ. ಆದಷ್ಟು ನಾನೇನಾದರೂ ಪೋಸ್ಟ್ಗಳನ್ನು ಹಾಕ್ತಾಯಿದ್ರೆ ನೋಡಿರಿ ಸ್ನೇಹಿತರೆ. ಯಾಕಂದರೆ ನನಗೆ ವಿಡಿಯೋ ಹಾಕೋದಕ್ಕಾಗಿಲ್ಲ ಅಂದಾಗ ಕೆಲವೊಂದು ಸಮಯದಲ್ಲಿ ನಾನು ಪೋಸ್ಟ್ ಮುಖೇನ ನಿಮಗೆ ತಿಳಿಸಿರ್ತೀನಿ. ಹಾಗಾಗಿ ಪೋಸ್ಟ್ಗಳು ಹಾಕಿದ್ರೆ ಅದನ್ನು ಫಾಲೋ ಮಾಡ್ಕೊಳ್ರಿ ಸ್ನೇಹಿತರೆ. ಈಗ ಇವತ್ತಿಂದ ಯಾರು ಹಾಕಿಲ್ವೋ ನಾಳೆಯಿಂದ ಸಹ ಶುರು ಮಾಡ್ಕೋಬೋದು. ಒಂದು ತಿಂಗಳು ಅಮಾವಾಸ್ಯೆ ತನಕನೂ ಈ ಒಂದು ಶಿಂಶುಮಾರ ರೂಪಿ ಪರಮಾತ್ಮನ ರಂಗೋಲಿ ಹಾಕ್ಕೊಂಡು ದಿನನಿತ್ಯ ರಂಗೋಲಿಯನ್ನು ತೆಗಿಬೇಕು ಮತ್ತು ಹೊಸದಾಗಿ ಹಾಕಬೇಕು, ಆಯಿತಾ? ತುಪ್ಪದ ದೀಪವನ್ನು ಹಚ್ಚಿಡಬೇಕು, ಪೂಜೆಯನ್ನು ಮಾಡ್ಕೋಬೇಕು. ಈ ಹಿಂದೆ ಎಲ್ಲ ನಾವು ಹಳ್ಳಿಗಳಲ್ಲಿ ಇದ್ದಾಗ ಅಲ್ಲೆಲ್ಲ ನೀವು ಗಮನಿಸಿರ್ಬೋದು, ಯಾವುದೋ ಒಂದು ರೀತಿಯಿಂದ ಹಲ್ಲಿಗಳು ಅದು ಇದು ಮನೆಯಲ್ಲೆಲ್ಲ ಕ್ರಿಮಿಕೀಟಗಳು ಜಾಸ್ತಿ ಅಲ್ವಾ? ಈಗಲೂ ಸಹ ಹಳ್ಳಿಗಳಲ್ಲಿ ಚೇಳುಗಳು, ಹಾವುಗಳು ಅಥವಾ ಹಲ್ಲಿಗಳು ಮನೆಗಳಲ್ಲಿ ಯಾವುದೋ ಒಂದು ರೀತಿಯಿಂದ ನಮಗೆ ವಿಷಕಾರಿ ಅಂಶ ಸೇರಿರುತ್ತೆ. ಚೇಳು ಕಚ್ಚೋದು ಅಥವಾ ಹಾವು ಕಚ್ಚಿರೋದು ಕೆಲವೊಬ್ಬರಿಗೆ ಹೀಗೆಲ್ಲ ಆಗಿರುತ್ತೆ. ಸ್ವಲ್ಪನ ಸ್ವಲ್ಪ ಆ ವಿಷ ಅಂಶ ದೇಹದಲ್ಲಿ ಇರುತ್ತೆ. ಹಾಗಾಗಿ ಆ ಎಲ್ಲ ವಿಷಗಳು ತೊಲಗಬೇಕು. ಮತ್ತು ನಾವು ತಿನ್ನುವಂತಹ ಆಹಾರಗಳು ಅಷ್ಟೇ ವಿಷಕಾರಿ ಅಂಶ ಇರುತ್ತೆ. ಹಾಗಾಗಿ ಅದೆಲ್ಲನೂ ತೊಲಗಿ ನಮ್ಮ ದೇಹ ಶುದ್ಧಿ ಆಗಬೇಕು ಅಂತಂದರೆ ಈ ಒಂದು ಪುಷ್ಯಮಾಸದಲ್ಲಿ ಶಿಂಶುಮಾರ ರೂಪಿ ಭಗವಂತನ ಚಿಂತನೆ ಮಾಡಬೇಕು ಮತ್ತು ರಂಗೋಲಿಯನ್ನು ಹಾಕೋಬೇಕು. ಬರೀ ಪುಷ್ಯಮಾಸದಲ್ಲಿ ಅಂತಲ್ಲ ಸ್ನೇಹಿತರೆ, ಪ್ರತಿನಿತ್ಯವಾಗಿ ನಾವು ಶಿಂಶುಮಾರ ರೂಪಿ ಪರಮಾತ್ಮನನ್ನು ಧ್ಯಾನವನ್ನು ಮಾಡಬೇಕು, ಆರಾಧನೆ ಮಾಡಬೇಕು. ಆದರೆ ಪುಷ್ಯಮಾಸದಲ್ಲಿ ಮಾಡೋದು ತುಂಬ ವಿಶೇಷತೆ ಅಂತ ಹೇಳ್ತಾ ಇರೋದು. ಒಂದು ಮಂತ್ರವನ್ನು ಸಹ ಹೇಳ್ಕೊಡ್ತೀನಂತೆ. ಅದನ್ನು ದಿನನಿತ್ಯ ನೂರ ಎಂಟು ಬಾರಿ ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ ತ್ರಿಕಾಲದಲ್ಲೂ ನೀವು ಹೇಳ್ಕೊಬೋದು. ಇನ್ನು ಒಂದು ತಿಂಗಳು ಈ ರಂಗೋಲಿಯನ್ನು ಹಾಕೊಂಡ್ಮೇಲೆ ಶಿಂಶುಮಾರ ರೂಪಿ ಪರಮಾತ್ಮನ ಪ್ರತಿಮೆಯನ್ನು ದಾನವಾಗಿ ಕೊಡ್ಬೋದು ಸ್ನೇಹಿತರೆ. ಯಾರಿಗಾದರೂ ಪುರೋಹಿತರಿಗೆ, ಅರ್ಚಕರಿಗೆ, ಯಾರು ಮನೆಯಲ್ಲಿ ನೇಮ ನಿತ್ಯಗಳನ್ನು ಮಾಡಿಕೊಂಡು ಪೂಜೆಗಳನ್ನು ಮಾಡಿಕೊಂಡು ದೇವರ ಪೂಜೆಗಳನ್ನು ಮಾಡ್ತಾ ಇರ್ತಾರೋ ಅಂಥವರಿಗೆ ಮಾತ್ರ ನಾವು ಈ ಥರ ಪ್ರತಿಮೆಗಳನ್ನು ದಾನವಾಗಿ ಕೊಡಬೇಕು. ಸುಮ್ಮನೆ ಯಾರ್ಯಾರಿಗೋ ಕೊಡೋದು, ಅವರೆಲ್ಲೋ ಇಟ್ಬಿಡೋದು, ಈ ಥರ ಮಾಡಬಾರ್ದು. ಹಾಗಾಗಿ ಯಾರು ಆಚಾರ ವಿಚಾರಗಳನ್ನು ಮಾಡಿಕೊಂಡು ಶುದ್ಧಿಯಿಂದ ಮನೆಯಲ್ಲಿ ಮಡಿ ಮೈಲಿಗೆ ಮಾಡಿಕೊಂಡು ದೇವರ ಪೂಜೆ ಎಲ್ಲ ಮಾಡ್ತಾ ಇರ್ತಾರೋ ಅಂಥವರಿಗೆ ಶಿಂಶುಮಾರ ರೂಪಿ ಪರಮಾತ್ಮನ ಒಂದು ಪ್ರತಿಮೆಯನ್ನು ದಾನವಾಗಿ ಕೊಡ್ಬೋದು. ಇಲ್ಲ ಅಂತಂದರೂ ಪರವಾಗಿಲ್ಲ, ನೀವು ಇಷ್ಟು ಒಂದು ತಿಂಗಳು ರಂಗೋಲಿಯನ್ನು ಹಾಕ್ಕೊಂಡು ಪೂಜೆಯನ್ನು ಮಾಡಿದ್ರೆ ಸಾಕಾಗುತ್ತೆ. ಈಗ ಎಲ್ಲರ ಆಯುಷ್ಯವನ್ನು ಭಗವಂತ ಶಿಂಶುಮಾರ ರೂಪಿ ಪರಮಾತ್ಮ ನಿಯಂತ್ರಣವನ್ನು ಮಾಡ್ತಾನೆ ಅಂತ ಹೇಳ್ತಾರೆ. ಶಿಂಶುಮಾರ ಅಂತಂದರೆ ಏನು ಅಂದರೆ ಚೇಳಿನ ಆಕಾರದಲ್ಲಿ ಇರುವಂಥ ಭಗವಂತ, ಸಾಕ್ಷಾತ್ ಮಹಾವಿಷ್ಣು. ಇನ್ನು ರಂಗೋಲಿಯನ್ನು ಹಾಕೊಂಡ್ಮೇಲೆ ಯಾವ ಮಂತ್ರವನ್ನು ಹೇಳಬೇಕು ಅಂತಂದರೆ ನಮೋ ಜ್ಯೋತಿರ್ಲೋಕಾಯ ಕಾಲಾಯನಾಯ ನಿಮಿಷಾಂ ಪತಯೇ ಮಹಾಪುರುಷಾಯ ಧೀಮಹಿ ಅಂತ. ಕಾಲ ನಿಯಾಮಕತ್ವವನ್ನು ಗಮನದಲ್ಲಿಟ್ಕೊಂಡು ಎಲ್ಲರ ಆಯುಷ್ಯಕ್ಕೂ ಶಿಂಶುಮಾರನು ನಿಯಾಮಕನಾಗಿದ್ದಾನೆ ಅಂತ ಹೇಳಲಾಗುತ್ತೆ. ಶಿಂಶುಮಾರ ಅಂತಂದರೆ ಚೇಳಿನ ಆಕಾರದಲ್ಲಿ ಇರ್ತಕ್ಕಂತಹ ಭಗವಂತನ ರೂಪ. ಮೈಯನ್ನು ಸುರುಳಿ ಆಕಾರವಾಗಿ ಸುತ್ತಕೊಂಡು ತಲೆ ಕೆಳಗಾಗಿ ಭಗವಂತ ನಿಂತಿದ್ದಾನೆ. ಇನ್ನು ಶಿಂಶುಮಾರನ ಬಾಲದ ತುದಿಯಲ್ಲಿ ಇಡೀ ವಿಶ್ವವನ್ನೇ ಧರಿಸಿದ್ದಾನೆ ಅಂತ ಹೇಳ್ತಾರೆ. ಇದೆಲ್ಲ ಭಾಗವತದಲ್ಲಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಈ ಒಂದು ರಂಗೋಲಿಯನ್ನು ದಿನನಿತ್ಯವಾಗಿ ಪುಷ್ಯಮಾಸದ ಒಂದು ತಿಂಗಳು ಹಾಕ್ಕೊಳ್ರಿ ಸ್ನೇಹಿತರೆ. ಹಾಗೆ ಈ ಮಂತ್ರವನ್ನು ಸಹ ಹೇಳ್ಕೊಳ್ರಿ. ಯಾರ್ಯಾರಿಗೆ ಏನಾದರೂ ಭಯಗಳಿದ್ದರೆ ಅಥವಾ ಏನಾದರೂ ತೊಂದರೆ ಆಗ್ಬೋದು, ಅಪಮೃತ್ಯು ಬರ್ಬೋದು ಅಥವಾ ಇನ್ನೇನೋ ತೊಂದರೆಗಳಾಗುತ್ತೆ ಅಂತ ಭಯಗಳಿದ್ದರೆ ಅಂತಹ ಭಯಗಳನ್ನು ಸಹ ಶಿಂಶುಮಾರ ರೂಪಿ ಪರಮಾತ್ಮ ತೊಲಗಿಸ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಆಯುಷ್ಯಕ್ಕೆ, ನಮ್ಮ ಆರೋಗ್ಯಕ್ಕೆ ಮತ್ತು ಯಾವುದಾದ್ರೂ ವಿಷಕಾರಿ ಅಂಶ ದೇಹದಲ್ಲಿ ಸೇರಿದರೆ ಅದನ್ನು ಹೋಗಲಾಡಿಸ್ಲಿಕ್ಕೆ, ಮತ್ತು ಏನಾದರೂ ಭಯಗಳಿದ್ದರೆ, ಅಪಮೃತ್ಯುಗಳ ಭಯಗಳಿದ್ದರೆ, ಜೀವದ ಭಯ ಇದ್ದರೆ, ವಿಷವನ್ನು ಯಾರಾದರೂ ಉಣಿಸಿದರೆ ಆ ಭಯ ಇದ್ದರೆ, ಎಲ್ಲದಕ್ಕೂ ಶಿಂಶುಮಾರ ರೂಪಿ ಭಗವಂತನೇ ನಮಗೆ ರಕ್ಷಣೆ ಅಂತ ಹೇಳ್ತೀನಿ. ಹಾಗಾಗಿ ಎಲ್ಲರೂ ತಪ್ಪದೆ ಈ ಒಂದು ರಂಗೋಲಿಯನ್ನು ಹಾಕ್ಕೊಂಡು ಮಂತ್ರವನ್ನು ಹೇಳ್ರಿ. ಎಂಥದ್ದೇ ದೇಹದಲ್ಲಿ ವಿಷಕಾರಿ ಅಂಶ ಇದ್ದರೆ ಅದನ್ನು ಹೋಗಲಾಡಿಸ್ತಾನೆ ಭಗವಂತ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.